ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಸಂಪದ. ಇದು ನನ್ನ ಮೊದಲನೇ ಯೂಟ್ಯೂಬ್ ವ್ಲಾಗ್. ಇವತ್ತು ಗುರುವಾರ, ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಇವತ್ತು ಆಷಾಢದ ಚಾಮುಂಡೇಶ್ವರಿ ವರ್ಧಂತಿ ದಿನ ಅಲ್ವಾ, ಹಾಗಾಗಿ ಬೇಗ ಪೂಜೆ ಮಾಡೋಣ ಅಂತ. ಚಾಮುಂಡೇಶ್ವರಿ ತಾಯಿ ಮಹಿಷಾಸುರನನ್ನು ಜಯಿಸಿದ ಶಕ್ತಿಯ ರೂಪ. ನಾವು ಎಲ್ಲೇ ಇದ್ದರೂ, ಯಾವ ಸನ್ನಿವೇಶದಲ್ಲಿದ್ದರೂ ಧೈರ್ಯದಿಂದ ಹೆಜ್ಜೆ ಹಾಕಬೇಕು. ಯಾಕೆಂದರೆ ನಮ್ಮೊಳಗೆ ಚಾಮುಂಡೇಶ್ವರಿ ತಾಯಿಯ ಶಕ್ತಿ ಇದೆ ಎಂದು ಪ್ರಾರ್ಥಿಸುತ್ತಾ ಶಕ್ತಿಯ ಮಾದರಿಯಾಗಿ ಬದುಕೋಣ. ನಮ್ಮನೆ ಮುಂದೆ ಸ್ವಲ್ಪ ಜಾಗ ಇದೆ. ಅಲ್ಲಿಗೆ ನಾನು ಸ್ವಲ್ಪ ಬದನೆಕಾಯಿ ಗಿಡ, ಮೆಣಸಿನ್ಕಾಯಿ ಗಿಡ, ಕೊತ್ತಂಬರಿ ಸೊಪ್ಪು, ಸೇವಂತಿಗೆ ಹೂವು, ಗುಲಾಬಿ ಗಿಡ, ದಾಸವಾಳ, ಮೂಲಂಗಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದೊಂಥರ ಚೆನ್ನಾಗಿದೆ ಅಲ್ವಾ? ಪಪ್ಪಾಯ ಗಿಡ ಅಂತೂ ಹಾಕಿದ್ದೀನಿ. ಯಾವಾಗ ಹಣ್ಣು ಬಿಡುತ್ತೋ ಗೊತ್ತಿಲ್ಲ, ನಾವು ಯಾವಾಗ ತಿಂತೀವೋ ಅಂತಲೂ ಗೊತ್ತಿಲ್ಲ. ಹಾಗೆಯೇ ಸ್ವಲ್ಪ ಶೋ ಗಿಡ, ದೊಡ್ಡಪತ್ರೆ ಗಿಡ, ಮನಿ ಪ್ಲ್ಯಾಂಟ್, ಅಲೋವೆರಾ ಇಂಥದ್ದೆಲ್ಲ ಪಾಟ್ನಲ್ಲಿ ಹಾಕ್ಕೊಂಡಿದ್ದೀನಿ. ಇವತ್ತು ನಮ್ಮನೆಯವ್ರು ಇರಲಿಲ್ಲ, ಬೇಗನೆ ಡ್ಯೂಟಿಗೆ ಹೋಗಿದ್ದರು. ಹಾಗಾಗಿ ನಾನೇ ಮಕ್ಕಳನ್ನ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ರೆಡಿ ಮಾಡಬೇಕಿತ್ತು. ನೋಡಿ ಇಲ್ಲಿ ನಮ್ಮ ಸಿರಿ ಪಜೀತಿನ ಮರ ಹತ್ತದಿನ ಹತ್ಬಿಟ್ಟಿದೆ, ಹಿಡಿಯೋಕ್ಕೆ ಮಾತ್ರ ಗೊತ್ತಾಗ್ತಾ ಇಲ್ಲ. ಇವಳು ನಮ್ಮನೇಲಿ ಒಬ್ಳಾಗಿದ್ದಾಳೆ ಇವಾಗ. ನೆಕ್ಸ್ಟ್ ನನ್ನ ಡೈಲಿ ರೊಟೀನ್ ಇದ್ದಿದ್ದೆ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ನೆಲ ಒರೆಸೋದು, ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡೋದು. ಇದು ಎಲ್ಲ ತಾಯಂದಿರು ಮಾಡೋ ಕೆಲಸನೇ ಅಲ್ವಾ? ಇವತ್ತು ನಾ ತಿಂಡಿಗೆ ನಮ್ಮ ಕೊಡಗಿನಲ್ಲಿ ಇಷ್ಟಪಟ್ಟು ತಿನ್ನುವ ತಿಂಡಿ ಅಕ್ಕಿ ರೊಟ್ಟಿ. ಅದ್ರ ಜೊತೆ ಹಸುವಿನ ಗಿಣ್ಣು ಮಾಡ್ಕೊಂಡಿದ್ದೆ. ಈ ಗಿಣ್ಣು ಜೊತೆ ಅಕ್ಕಿ ರೊಟ್ಟಿ ಕಾಂಬಿನೇಷನ್ ಸೂಪರಾಗಿರುತ್ತೆ. ಗಿಣ್ಣುನಲ್ಲಿ ಕ್ಯಾಲ್ಶಿಯಂ, ಪ್ರೋಟೀನ್ ತುಂಬಾ ಇರೋದ್ರಿಂದ ಮಕ್ಕಳ ಬೆಳವಣಿಗೆಗೂ ಸಹ ತುಂಬಾ ಹೆಲ್ಪ್ ಮಾಡುತ್ತೆ. ಏನು ಗೊತ್ತಾ, ನಮ್ಮನೆಯವ್ರ ಮನೇಲಿದ್ದರೆ ಮಕ್ಕಳನ್ನ ಎದ್ದೇಳಿಸಿ ಸ್ನಾನ ಮಾಡಿಸೋದ್ರಿಂದ ನನಗೆ ಸ್ವಲ್ಪ ಕೆಲಸ ಸುಲಭ ಅನಿಸುತ್ತೆ. ಇವತ್ತು ವರ್ಧಂತಿ ಇರೋದ್ರಿಂದ ಬೇಗ ಡ್ಯೂಟಿಗೆ ಹೋಗಿದ್ರು. ಹಾಗಾಗಿ ಇವ್ರನ್ನ ನಾನೇ ರೆಡಿ ಮಾಡಿ ಸ್ಕೂಲ್ಗೆ ಬಿಡೋದ್ರೊಳಗೆ ಸಾಕಾಗ್ಬಿಡುತ್ತೆ. ಗಾಡಿ ಬೇರೆ ಸ್ಟಾರ್ಟ್ ಆಗ್ತಿರ್ಲಿಲ್ಲ. ಹೇಗೋ ಇಬ್ರು ಸ್ಕೂಲಿಗೆ ಕಳಿಸಿದ್ದಂತೂ ಆಯಿತು. ಇನ್ನು ತ್ರೀ ತರ್ಟಿಗೆ ಇವ್ರು ಬರೋದು.
ಸಿರಿ ಅಂತೂ ಗಾಡಿ ಹತ್ರನೇ ನಿಂತ್ಕೊಂಡು ನಮ್ಮನ್ನು ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ, ಮಕ್ಳಿಂದನೇ ಬರ್ತಾ ಇದ್ಲು. ಅದು ಬೇರೆ ಸ್ಕೂಲ್ಗೆ ಲೇಟ್ ಆಗೋಯ್ತು.
ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ದೀಪ, ಪೂಜೆ ಸಾಮಾನು ತೊಳ್ಕೊಂಡು ನನ್ನ ಪೂಜೆ ಕೆಲಸನ ನಾನು ಮುಗಿಸ್ಕೊಂಡೆ. ಟೈಮ್ ಟೆನ್ ಓ ಕ್ಲಾಕ್ ಆಗಿತ್ತು. ಕೆಲಸ ಮಾಡಿ ಹಸಿವು ಕೂಡ ಆಗಿತ್ತು. ಬಿಸಿ ಬಿಸಿ ಎರಡು ಅಕ್ಕಿ ರೊಟ್ಟಿ ಜೊತೆ ಗಿಣ್ಣನ್ನ ತಿನ್ಕೊಬಿಟ್ಟೆ. ಈ ಗಿಣ್ಣು ಯಾರಿಗೆಲ್ಲ ಇಷ್ಟ, ಹಾಗೆ ನಿಮ್ಮ ಸೈಡ್ ಯಾವ